ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ನಮ್ಮ ಬೇಲೂರಿನ ಸುದ್ದಿ ಇದು. ನಮ್ಮ ಬೇಲೂರು ಸುದ್ದಿ ಮಾಡಿ ಒಂದು ಏನಾದ್ರು ಹೇಳಬೇಕು ಅಂದ್ರೂ ಕೂಡ ನಮಗೆ ಕೆಲವೊಂದು ವಿಷಯಗಳೇ ಬೇಸರ ಆಗ್ಬಿಡುತ್ತೆ. ಬಟ್ ಅದೇ ಅನಿವಾರ್ಯ ಇದು. ಹೊಯ್ಸಳರ ನಾಡು, ಹೊಯ್ಸಳರ ಬೀಡು ನಮ್ಮ ಬೇಲೂರು ಅಂತೇಳಿ ಯುನೆಸ್ಕೋಗೂ ಕೂಡ ಪಟ್ಟಿಗೆ ಸೇರಿಕೊಂಡಿದೆ. ಸಾಕಷ್ಟು ಜನ ಬೇರೆ ಬೇರೆ ಕಡೆಯಿಂದ ಬರ್ತಿದ್ದಾರೆ. ಇನ್ನು ಇದೇ ಸಂದರ್ಭ ಈಗಿರಬೇಕಾದ್ರೆ ನಮ್ಮ ಐತಿಹಾಸಿಕ ಪಟ್ಟಿಗೆ ಸೇರ್ತಲ್ಲ ನಮ್ಮ ಅಂತ ಖುಷಿ ಪಡಬೇಕಾ, ಅಥವಾ ಅಲ್ಲಿರೋವಂಥ ಒಂದು ಚಿಕ್ಕ ಚಿಕ್ಕ ಸೌಕರ್ಯಗಳನ್ನೇ ನಾವು ಮಾಡ್ಕೊಂಡಿಲ್ಲ, ನಮ್ಮ ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ, ನಮ್ಮ ಅಧಿಕಾರಿಗಳಿಗೆ ಪಾಪ ಕಣ್ಣು ತೆರೆದು ತೋರ್ಸೋದಕ್ಕೆ ನಮ್ಮ ಮಾಧ್ಯಮದವ್ರು ಈಗ ನಾವು ಬರಬೇಕಾದ ಸ್ಥಿತಿ ಬಂತ ನೋಡೋಣ. ವಿಷಯ ಏನಪ್ಪ ಅಂತಂದರೆ, ನಾನೀಗ ಸಂಜೆ ದೇವಸ್ಥಾನ ಕಡೆಗೆ ಅಂತ ಹೋಗಿದ್ದೆ. ಆದರೆ ಇದು ನಾನು ಹಿಂದೆನೇ ಕೂಡ, ನಾನು ಜಾತ್ರೆ ಮುಂಚೆನೇ ಕೂಡ ಆ ದೇವಸ್ಥಾನ ವ್ಯವಸ್ಥಾಪಕರಾದಂಥ ನಾರಾಯಣ ಸ್ವಾಮಿ ಅವರಿಗೆ ನಾನು ಈಗ ಗಮನಕ್ಕೆ ತಂದಿದ್ದೆ. ಸರ್, ಹಿಂದ್ಗಡೆ ಲೈಟ್ಗಳು ಹತ್ತುತ್ತಿಲ್ಲ, ಮುಂದ್ಗಡೆನೂ ಕರೆಕ್ಟಾಗಿ ಲೈಟ್ಗಳ ಗಮನ ಇಡಿ, ಈಗ ಜಾತ್ರೆ ಬೇರೆ ಬಂತು, ಈಗ ಜಾಸ್ತಿ ಇದಾಗುತ್ತೆ, ಜನಗಳೆಲ್ಲ ಇದಾಗ್ತಾರೆ, ಸಂಜೆ ಟೈಮ್ ಉತ್ಸವಕ್ಕೆ ತೊಂದರೆ ಆಗುತ್ತೆ ಅಂದಿದ್ದಕ್ಕೆ, ಓ ಮಾಡಿಸ್ತೀನಿ ಹೇಳ್ತೀನಿ ನೋಡ್ತೀನಿ, ಮಾಡಿಸ್ತೀನಿ ಹೇಳ್ತೀನಿ ನೋಡ್ತೀನಿ ಅಂತ ಅಂದಿದ್ದೇ ಬಂತು ಅಷ್ಟೇ ಬಿಟ್ಟರೆ ವ್ಯವಸ್ಥಾಪಕರು ಅದು ಅಲ್ಲಿಗೆ ನಿಂತ್ಕೊಂತು. ಮೊದಲನೇ ವಿಷಯ ಅಲ್ಲಿಗೆ ಇಲ್ಲಿ ಹೇಳ್ತೀನಿ. ಎರಡನೇ ವಿಷಯ, ಈ ದೇವಸ್ಥಾನದ ಹಿಂದೆ ನೀರಿಂದು ಯಾವಾಗಲಾರು ಯಾರಾದರೂ ಪೇಪರ್ನಲ್ಲಿ ಪತ್ರಿಕೆಯಲ್ಲಿ ಸುದ್ದಿ ಬಂದಾಗ ಮಾಡಿಸ್ಬಿಟ್ಟು ನೆಕ್ಸ್ಟ್ ಡೇ ಒಂದು ಫೋಟೋ ತೆಗೆದ್ಬಿಟ್ಟು ನಮ್ಮ ವ್ಯವಸ್ಥಾಪಕರು ಹಾಕ್ತಿದ್ರು. ಮತ್ತು ಅಷ್ಟೇ, ಅದು ಒಂದು ವಾರ ಮೂರು ದಿನ ಹೈಯೆಸ್ಟ್ ಅಷ್ಟೇ. ಈಗ ನಾನು ಇದನ್ನು ಈ ವಿಡಿಯೋ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ನೀರಿನ ಘಟಕನೋ, ಆ ನೀರಿನ ಘಟಕ ಸ್ಥಿತಿ ನೋಡಿ, ಕ್ಲೋಸು. ಬಂದವ್ರು ನೀರಲ್ಲಿ ಕುಡಿತಾರೆ, ಟೂರಿಸ್ಟ್ಗಳು ನೀರಲ್ಲಿ ಇದು ಮಾಡ್ತಾರೆ. ಮುಂದೆ ಪಾರ್ಕಿಂಗ್ ಹೆಸ್ರಿಗೆ ಮಾತ್ರ ಪಾರ್ಕಿಂಗ್ ಇರುತ್ತೆ, ಮುಂದ್ಗಡೆ ಎಲ್ಲ ರೋಡಲ್ಲೇ ಗಾಡಿ ಇರ್ತವೆ ಶನಿವಾರ ಭಾನುವಾರ ಬಂದರೆ, ಅದಂತೂ ಮಾಮೂಲಿ. ಈಗ ಅದೊಂದು ಅದೊಂದು ಕಡೆ ಇರಲಿ, ನಾನು ಈಗ ಅವಶ್ಯವಾಗಿ ಮಾತಾಡೋಕೆ ನಾನು ಬಂದಿಲ್ಲ. ಮೊದಲು ಈಗ ನಾನು ಬಂದಿರೋ ಸಮಸ್ಯೆ, ದೇವಸ್ಥಾನ ಹಿಂದೆ ನೀರಿನ ಘಟಕ ಅಂತ ಓಪನ್ ಮಾಡಿದ್ರೆ ಅದನ್ನು ಪೂಜೆ ಮಾಡೋದಕ್ಕೂ ಇಟ್ಬಿಟ್ರೆ ಅಲ್ಲಿಗೆ ಒಂದು ಊದ್ಗಡ್ಡಿ ತೆಂಗಿನಕಾಯಿನಾರು ಇಟ್ಬಿಟ್ರೆ ನಮ್ಮ ದೇವಸ್ಥಾನ ವ್ಯವಸ್ಥಾಪಕರುಗಳು ಇಲ್ಲ ದೇವಸ್ಥಾನ ಸಂಬಂಧಪಟ್ಟಂಥ ಅಧಿಕಾರಿಗಳು ಇಟ್ಬಿಟ್ರೆ ಪೂಜೆ ಮಾಡ್ಬಿಡೋಣ ಅದನ್ನೇ. ನಾನು ಈ ಕೂಡಲೇ ಇದನ್ನು ಆಗ್ರಹಿಸ್ತಾ ಇದ್ದೀನಿ, ಟೂರಿಸ್ಟ್ಗಳಿಗೆ ಅಟ್ಲೀಸ್ಟ್ ಅಲ್ಲಿ ಬಂದಂಥವ್ರಿಗೆ ನೀರು ಕುಡಿಯೋದಕ್ಕೆ ಒಂದು ರೂಪಾಯಿ ಕಾಯಿನ ಹಾಕಿ ನೀರು ತಗೊಂಡು ಕುಡಿಯೋದಕ್ಕೆ ವ್ಯವಸ್ಥೆನ ಈ ಕೂಡಲೇ ಅದನ್ನು ಮಾಡಿ. ಈ ಕೂಡಲೇ ಅದು ಏನು ದುರಸ್ತಿಯಾಗಿದೆ ಸರಿಪಡಿಸೋದನ್ನ ಕಡೆ ಗಮನ ಇಡಿ. ನೀವಿಲ್ಲ ಮಾಡಲಿಲ್ಲ ಅಂತಂದರೆ ನೀವು ಮಾಡೋದು ಗಂಟ ನಾನು ಸುದ್ದಿ ಪಾಡ್ತಾನೆ ಇರ್ತೀನಿ, ಯಾವುದೇ ಮುಲಾಜಿಲ್ಲ. ಮೊದಲನೇದು. ಇನ್ನು ಎರಡನೇ ವಿಷಯಕ್ಕೆ ಬರೋಣ. ಮುಂದೆ ದೊಡ್ಡ ದೇವಸ್ಥಾನ ಮುಂದ್ಗಡೆ ಇರೋಂಥ ದೊಡ್ಡ ಹೈ ಲ್ಯಾಂಪು, ಕೆಂಪೇಗೌಡ ವೃತ್ತದಲ್ಲಿರುವಂಥ ದೊಡ್ಡ ಹೈ ಲ್ಯಾಂಪು, ಮತ್ತು ದೇವಸ್ಥಾನ ಹಿಂಭಾಗ ಇರುವಂಥ ದೊಡ್ಡ ಹೈ ಲ್ಯಾಂಪು, ಎಲ್ಲ ಕಡೆ ಎರಡೆರಡೇ ಲೈಟು. ಅದು two hundred M H M H light ಅಂತ ಹೇಳ್ತಿದ್ದಾರೆ. ಸದ್ಯ ಎರಡೇ ಲೈಟ್ ಇರೋದು, ಏಳು ಏಳು ಫೋಕಸ್ ಲೈಟು, ಉರಿತರದ ಎರಡೇ ಲೈಟು. ದೊಡ್ಡ ದೇವಸ್ಥಾನ ಮುಂದ್ಗಡೆ ಎರಡೇ ಲೈಟು, ಆ ಹಿಂದ್ಗಡೆ ಐ ಲ್ಯಾಂಪಲ್ಲಿ ಎರಡು ಲೈಟು, ಕೆಂಪೇಗೌಡ ವೃತ್ತದಲ್ಲೂ ಕೂಡ ಇರೋ ಏಳು ಲ್ಯಾಂಪಲ್ಲಿ ಎರಡೇ ಲ್ಯಾಂಪು.
ಸದ್ಯ ಈ ಸಂಬಂಧ ಮಾತಾಡೋಣ ಅಂತ ಈ ಬೇಲೂರಿನ ಈ ಕಾಂಟ್ರಾಕ್ಟ್ ತೆಗೆದುಕೊಂಡಿರುವಂಥ ಹಾಗೆ ವಿದ್ಯುತ್ ನಿರ್ವಹಣೆ ಮಾಡ್ತಿರುವಂಥವ್ರಿಗೆ ಯೋಗೀಶ್ ಅವ್ರಿಗೆ ನಾನು ಸಂಜೆನೂ ಕೂಡ ಕರೆ ಮಾಡಿದ್ದೆ, ರಿಸೀವ್ ಮಾಡಿಲ್ಲ. ಈ ನಿಮ್ಮ ಮುಂದೆ ಮತ್ತೊಂದ್ಸಲ ನಾನು ಕರೆ ಮಾಡ್ತೀನಿ, ಅವ್ರಿಗೆ ರೆಸ್ಪಾನ್ಸ್ ಕೊಡ್ತಾರ ಅನ್ನೋದು ನೋಡೋಣ. ಇಲ್ಲಾಂದ್ರೆ ಮಾಡಿದ್ರೆ ಎತ್ತಿದ್ರೆ, ಅಕಸ್ಮಾತ್ ಎತ್ತಿದ್ರೆ ಏನು ಉತ್ತರ ಕೊಡ್ತಾರೆ ಅಂತ ನೋಡೋಣ. ನಿಮ್ಮ ಮುಂದೆ ಅದಕ್ಕೆ ಲೈವಲ್ಲೇ ನಾನು ತೋರಿಸ್ತೀನಿ ನೋಡಿ ನಮ್ಮ ಪರಿಸ್ಥಿತಿ. ನಮ್ಮ ಬೇಲೂರ್ದು ಹಿಂದೆ ವಾಕಿಂಗ್ ಮಾಡ್ತಿರ್ತಾರೆ ಜನ, ಹೆಣ್ಮಕ್ಳು ಸಂಜೆ ವಾಕ್ ಮಾಡ್ತಿರ್ತಾರೆ, ಲೈಟ್ ಇಲ್ಲ, ಫುಲ್ ಕತ್ಲೆ ಆಗಿದೆ. ಅದನ್ನು ಸರಿ ಮಾಡೋಕ್ಕಾಗಿಲ್ಲ ಜಾತ್ರೆಗೆ ಮುಂಚೆಯಿಂದ ಅಂತ ಗಮನಕ್ಕೆ ತಂದಿದ್ರೆ ಅಂದರೆ ನಿಜಕ್ಕೂ ಇದೊಂದು ದುರಂತ. ನೋಡಿ, ಇಲ್ಲಿ ನಿಮಗೆ ಕಾಲ್ ಮಾಡ್ತಿದ್ದೀನಿ, ನಿಮಗೆ ಕಾಣ್ತಾ ಇರ್ಬೋದು.
ಹಲೋ,
ನಮಸ್ಕಾರ, ನನ್ನ ಹೆಸರು ಅರುಣ್ ರಜಪೂತ್ ಅಂತ, ಸಮರ ಟಿವಿಯಿಂದ, ಡಿಜಿಟಲ್ ಮಾಧ್ಯಮದಿಂದ,
ನಮಸ್ತೆ ಹೇಳಿ. ಸರ್ ಹೇಳಿ, ಎಲ್ಲಿ ಸರ್?
ಸಮರ ಟಿವಿ ಡಿಜಿಟಲ್ ಮೀಡಿಯಾದಿಂದ ಅರುಣ್ ರಜಪೂತ್ ಅಂತ ಮಾತಾಡ್ತಾ ಇರೋದು.
ಹಾಂ ಹೇಳಿ ಅಣ್ಣ.
ನಾನು ಆ್ಯಕ್ಚುಲಿ ಲೈವಲ್ಲೇ ಇದ್ದೀನಿ.
ಹಾಂ ಅಣ್ಣ ಹೇಳಿ ಅಣ್ಣ.
ಈ ದೊಡ್ಡ ದೇವಸ್ಥಾನ ಹತ್ರ ಬಂದಿದ್ದೆ ಸರ್ ನಾನೀಗ ಒಂದು ಏಳು ಗಂಟೆಲಿ.
ಹಾಂ ಸರ್,
ಈ ದೊಡ್ಡ ದೇವಸ್ಥಾನ ಮುಂದ್ಗಡೆ ಎರಡು ಲೈಟ್ ಉರಿತಿಲ್ಲ.
ಮಾಡ್ತೀನಿ ಸರ್, ಈಗ ಮಾಡ್ತಾ ಇದ್ದೀನಿ ಈಗ
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ನಾನು ಪೂರ್ತಿ ನಾನು ಈ ಗಮನಕ್ಕೆ ತರೋದು ಹೇಳ್ತೀನಿ. ದೊಡ್ಡ ದೇವಸ್ಥಾನ ಮುಂದ್ಗಡೆ ಇರುವಂಥ ದೊಡ್ಡ ಐ ಲ್ಯಾಂಪಲ್ಲಿ ಕೂಡ ಎರಡೇ ಲೈಟ್ ಉರಿತಾ ಇರೋದು, ಇನ್ನು ನಾಲ್ಕು ಲೈಟ್ ಇಲ್ಲ.
ಹಾಂ
ದೊಡ್ಡ ದೇವಸ್ಥಾನ ಹಿಂಭಾಗ ಕೂಡ ಎರಡೇ ಲೈಟ್ ಉರಿತಾರೋ, ನಾಲ್ಕು ಲೈಟ್ ಇಲ್ಲ.
ಹಾಂ ಹೌದು ಸರ್,
ಕೆಂಪೇಗೌಡ ವೃತ್ತದಲ್ಲೂ ಎರಡೇ ಲೈಟ್ ಇರೋದು, ನಾಲ್ಕು ಲೈಟ್ ಇಲ್ಲ.
ಹೌದು ಹೌದು ಸರ್, ಅದು ಹೌದು ಸರ್. ಸಾ ಹಿಂದ್ಗಡೆ ಅದು ಉತ್ತರ ಭಾಗ ಇದೆಯಲ್ಲ ಸರ್, ಅದು ಅದು ರೋಪ್ ಏನೋ ಸ್ಟ್ರಕ್ ಆಗಿದೆ, ಇಳ್ಸಕ್ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಅದನ್ನ ಈಗ ನನ್ನ ಆಫೀಸಿಗೆ ತಿಳಿಸಿದೀನಿ ಸರ್.
ಹ್ಮ್
ಅದೇ ಈಗ ಅಧ್ಯಕ್ಷರು ಮಾಡಕ್ ಹೇಳಿದ್ದಾರೆ
ದೊಡ್ಡ ದೇವಸ್ಥಾನ ಮುಂದ್ಗಡೆ ಅದು
ಹಿಂದ್ಗಡೆದು ಅದು ಎಲ್ಲ ಮಾಡ್ತೀನಿ ಸರ್. ಈಗೆಲ್ಲ ಒಂದ್ ಕಡೆಯಿಂದ ಮಾಡ್ತೀನಿ. ಮಳೆ ಇತ್ತಲ್ಲ, ಮಳೆ ಮಳೆ ತುಂಬಾ ಹಿಡ್ಕೊಂಡಿತ್ತಲ್ಲ ಸರ್, ಹಂಗಾಗಿ ಈಗೆಲ್ಲ ಇದಾಗೈತೆ.
ಕೆಂಪೇಗೌಡ ವೃತ್ತ ಅದು ಸರ್. ಇದು ಈಗಲೂ ಕತೆ ಅಲ್ಲ, ಆಕ್ಚುಲ್ ಆಗಿ ಮಾರ್ಚ್ ಜಾತ್ರೆ ಮುಂಚೆಯಿಂದನೂ ಇದೇ ಕತೆ ಇರೋದು. ನಾನು ದೇವಸ್ಥಾನ ನಿರ್ವಹಣಾಧಿಕಾರಿ ನಾರಾಯಣ ಸ್ವಾಮಿ ಅವ್ರ ಗಮನಕ್ಕೂ ತಂದಿದ್ದೆ, ಮಾಡಿಸ್ತೀನಿ ಮಾಡಿಸ್ತೀನಿ ಅಂತಂದ್ರೆ ಇವತ್ತು ತನಕನೂ ಮಾಡಿಸ್ಲಿಲ್ಲ.
ಹಾ ಸರ್. ಇಲ್ಲ, ಇನ್ನೊಂದು ನಾಲ್ಕೈದು ದಿವಸದಲ್ಲಿ ಎಲ್ಲ ಕರೆಕ್ಟ್ ಮಾಡ್ತೀನಿ ಸರ್.
ನಿಮಗೂ ಕೂಡ ಫೋನ್ ಮಾಡಿದ್ದೀನಿ, ನೀವು ಕೂಡ ಫೋನ್ ರೆಸ್ಪಾಂಡ್ ಮಾಡಿಲ್ಲ ಇಲ್ಲಿ ತನಕ.
ಇಲ್ಲ ಇಲ್ಲ ಸರ್, ನಮಗೆ ಈಗ
ನಿನ್ನೆನೂ ಒಂದು ಹತ್ತು ಸರಿ ಫೋನ್ ಮಾಡಿದ್ದೀನಿ, ಸಂಜೆನೂ ಮಾಡಿದ್ದೀನಿ, ಸಂಜೆನೂ ಮಾಡಿದ್ದೆ.
ಸಂಜೆ ಮಾಡಿದ್ರ ಸರ್ ಅದೊಂಚೂರು ಈಗ ನೈಟು ಸರ್ವಿಸ್ ಮಾಡ್ತಾ ಇದ್ವಲ್ಲ ಸರ್, ಹಂಗಾಗಿ ಇದಾಗಿಲ್ಲ ಸರ್.
ಹ್ಞೂ ನೋಡಿ ಸರ್, ಇವಾಗ ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ. ನಾನಂತೂ ಈಗ ಮಾಧ್ಯಮದಲ್ಲಿ ಈಗ ಟೆಲಿಕಾಸ್ಟ್ ಮಾಡ್ತೀನಿ. ಈಗ ನಿಮ್ಗೇನು ಗ್ರೂಪಲ್ಲಿ ಲಿಂಕ್ ಬರುತ್ತೆ, ನೋಡ್ಕೊಂಬಿಡಿ.
ಇಲ್ಲ ಸರ್, ಅದು ಮಧ್ಯದ ಇದ್ರದ್ದು ಸರ್.
ನಿಮ್ಮ ಪುರಸಭೆ ಅಧ್ಯಕ್ಷರು ಹೊಸದಾಗಿ ಬಂದಿರೋಂಥವ್ರು ಹೊಸ ಅಧ್ಯಕ್ಷ ಗಮನಕ್ಕೂ ತರ್ತೀನಿ.
ಈಗ ಇದು ಶೃಂಗೇರಿ ಮಠದ ಹತ್ರ ಹೋಗಿತ್ತು, ಈಗ ಅದು ಇದು ನೋಡ್ಕೊಂಡು ಈಗ ಎಲ್ಲಾನು ಮಾಡ್ತಾ ಇದ್ದೀನಿ.
ಹೌದು, ಅದನ್ನು ವಿಡಿಯೋ ಮಾಡಿದ್ದೀನಿ, ಅದು ವಿಡಿಯೋ ಮಾಡ್ಕೊಂಬಂದಿದ್ದೀನಿ.
ಈಗ ಈಗ ಮಾಡ್ತಾ ಇದ್ದೀನಿ ಸರ್, ಈಗ ಅದನ್ನ
ಅದು ನನಗೆ ಏನು ಗೊತ್ತಾ, ಆ ಕೆಂಪೇಗೌಡ ವೃತ್ತ ದೇವಸ್ಥಾನ ಹಿಂಭಾಗ ಲೈ ಲ್ಯಾಂಪ್ಗಳು ಮೊದಲು ಆನ್ ಮಾಡಿ.
ಸರ್
ಅದು ಬರೀ two hundred M H light ಹಾಕಿರೋದು ಅಂತ ಹೇಳ್ತಾರೆ, ಎರಡು ಲೈಟುವೆ.
ಮಾಡ್ತೇನೆ.
ನಾನ್ನೂರು ಎಮ್ ಎಚ್ ಲೈಟ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅದನ್ನು ಅಲ್ಲಿನ ಸಾರ್ವಜನಿಕರೇ.
ಇಲ್ಲ ಸರ್, ಅಧ್ಯಕ್ಷರು ಈಗ ಕೆಂಪೇಗೌಡ ಸರ್ಕಲ್ ಇಂದ ಈ ಕಡೆ ಒಂದ್ ಸೈಡ್ ಇದೆ, ಗಣಪತಿ ದೇವಸ್ಥಾನ ಮುಂದ್ಗಡೆ ಇದಾವಲ್ಲ ಸರ್, ಕಂಬಗಳು ಖಾಲಿ ಇದಾವಲ್ಲ, ಅದಕ್ಕೆ ಅಧ್ಯಕ್ಷರು ಹೇಳಿದಾರೆ ಈಗ ಕಕ್ಕಣ ಈಗ ಅದು ನಾಳೆ ನಾಳೆ ದಿನ ಸೋಮವಾರ ಅಥವಾ ನಾಳೆ ಇದ್ ಮಾಡಿದ್ರೆ ನಾಳೆನೇ ಹಾಕ್ತಿವಿ ಅದು, ಯಾರೋ ಎರಡ್ ಸೈಡು ಹಾಕೋಣ ಅಂತ ಮಾತಾಡಿ ಹೇಳಿದಾರೆ ಸರ್.
ಹ್ಞೂ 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 ಎಲ್ಲೆಲ್ಲಿ ಎರಡು ಸೈಡು ಅಂದರೆ
ಆ, ಈಗ ಇದಿದೆಯಲ್ಲ ಸರ್, ಈಗ ಕೆಂಪೇಗೌಡ ಸರ್ಕಲ್ ಇಂದ ಆ, ಈ ಕಡೆ ತಹಸೀಲ್ದಾರ್ ಮನೆ ಇದೆಯಲ್ಲ ಸರ್, ಆ ಲೈನಿಗೆ ಪೂರ್ತಿ ಈ ಕಡೆಯಿಂದ ಒಂದು ಹನ್ನೆರಡು ಕಂಬ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಲೈಟ್ ಹಾಕೋದು ಅಂತೇಳಿ ಮಾಡ್ಕೊಂಡಿದೀವಿ,
ಅದು ಅಲ್ಲ, ನಾನು ಹೇಳ್ತಿರೋದು ದೊಡ್ಡ ದೇವಸ್ಥಾನ ಹಿಂಭಾಗದ್ದು.
ಹಿಂಭಾಗದ್ದು ಐಮಸ್ಟ್ ಅದು.
ಸಂಜೆ ಹೊತ್ತಾದ್ರೆ ಹೆಣ್ಮಕ್ಳು ಅಲ್ಲಿ ವಾಕ್ ಹೋಗ್ತಿದ್ದಾರೆ, ಹೆಣ್ಮಕ್ಳು ಹೋಗೋಕೆ ತೊಂದರೆ ಆಗ್ತಾ ಇದೆ. ಕೆಲವು ಹುಡುಗರು ಅಲ್ಲಿ ನಿಂತ್ಕೊಂಡು ಚೇಡಿಸಿದ್ರು ಗೊತ್ತಾಗ್ತಾ ಇಲ್ಲ, ಆದ್ರೆ ಸಮಸ್ಯೆ ಆಗ್ತಾ ಇದೆ. ಅಲ್ಲಿ ಹಿಂದೆ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ.
ಹೌದು ಹೌದು ಸರ್, ಹೌದು. ಅದು ಸರ್ ಸರ್ ಅದು ಹಿಂಭಾಗ, ಅದು ಐಮಸ್ಟ್ ಈ ಕಡೆ ಉತ್ತರ ಭಾಗ ಇದೆಯಲ್ಲ, ಅದು ಇಳ್ಸಕ್ಕೆ ಆಗ್ತಾ ಇಲ್ಲ, ರಿಪೇರಿಗೆ ಆಗ್ತಾ ಇಲ್ಲ.
ಹಾ, ಅದು ಏನ್ ಮಾಡ್ಬೇಕು ನೀವು ಸೊಲ್ಯೂಷನ್ ಹುಡುಕಿ ಸರ್, ಅಧಿಕಾರಿಗಳಿಗೆ ಕೇಳಿ ಏನೋ ಮಾಡಿ ನೀವು ಸರ್.
ಅದಕ್ಕೆ
ಸಿಗ್ತಾ ಉಳಿಸಕ್ಕೆ ಆಗ್ತಿಲ್ಲ, ಏನರ್ಥ ಅದು?
ಅಲ್ಲ, ಇಲ್ಲ ಹೇಳಿದೀನಿ ಈಗ ಅದಕ್ಕೆ ಒಂದ್ ಸರ್ ಕೆಳಗಡೆ ಈ ಕಡೆ ಕಾಣಂಗ್ ಒಂದ್ ಲೈಟ್ ಹಾಕೊಟ್ಟಿದೀವಿ ಸರ್ ಇದು.
ಇಲ್ಲ ಇಲ್ಲ, ನನಗೆ ಅದು ಅದು ಇದು ನನಗೆ ಸ ಉತ್ತರ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಹೇಳ್ತಿಲ್ಲ ಸರ್. ಏನು ಗೊತ್ತಾ, ಮೇಲ್ಗಡೆ ಲ್ಯಾಂಪ್ ಅದು ಇಳಿಸೋದಕ್ಕೆ ಏನಾದ್ರು ಬೇರೆ ಒಂದು ಅಸ್ತ್ರ ಇರುತ್ತೆ, ಅದನ್ನ ಉಪಯೋಗಿಸಿ ಇಳಿಸಿ ಅದನ್ನ.
ಇಲ್ಲ ಸರ್, ಅದು ರೋಪ್ ಸ್ಟ್ರಕ್ ಆಗಿದೆ. ನಾವೆಲ್ಲ ಇಳ್ದಿ ಮೋಟ್ರ್ ಅಲ್ಲಿ ರನ್ ಮಾಡಿ ಎಲ್ಲ ಮಾಡ್ದು ಅದಕ್ಕೆ ಅದು
ಮತ್ತೇನು ಮಾಡೋದು ಮತ್ತೆ ಹಿಂದೆ ಮತ್ತೆ ಮತ್ತೆ ಹಿಂದೆ ಲೈಟಿಗೆ ಏನು ಮಾಡೋದು ಮತ್ತೆ?
ಸರ್ ಅದು ರಿಪೇರಿ ಮಾಡ್ತೀವಿ ಇನ್ನೊಂದ್ ಮೂರ್ನಾಲ್ಕು ದಿವಸ ಸರ್. ಅದು ಕೆ ಬಿ ಅವ್ರಿಗೆ ಪರ್ಮಿಷನ್ ಕೇಳಿದೀವಿ, ಲೈನ್ ಯಾವಾಗ ತಕ್ಕೊಡ್ತಾರೆ ಕೇಳ್ಬಿಟ್ಟು ಅದನ್ನ ಕ್ರೈನ್ ತಂದು ಕೆಳಗಡೆ ಇಳಿಸ್ಬಿಟ್ಟು ಅದನ್ನ ರೋಪ್ ಗೇರ್ ಬಾಕ್ಸ್ ಏನೋ ಸ್ಟ್ರಕ್ ಆಗಿದೆ.
ಹಾಂ, ಇಲ್ಲಾಂದ್ರೆ ನಿಮಗೆ ಕೆ ಬಿ ಅವ್ರಿಗೆ ಹೇಳ್ಬಿಟ್ಟು ಲೈನ್ ತೆಗೆಸ್ಕೊಡ್ಬೇಕಾ?
ಹ್ಮ್
ಅಲ್ಲ, ಇಲ್ಲ ನಿಮ್ಮ ಕೆ ಬಿ ಅವ್ರು ಎ ಡಬಲ್ ಇಯರ್ ಹೇಳ್ಬಿಟ್ಟು ನಾನೇ ಲೈನ್ ತೆಗೆಸ್ಕೊಡ್ಲಾ?
ತೆಗಸ್ಕೊಡಿ ಸರ್, ಬೇಕಾದ್ರೆ ನಾನು ಮಾಡ್ಕೊಡ್ತೀನಿ ಸರ್.
ಇಲ್ಲ, ನಾಳೆ ನಾನು ನಾನು ಫೋನ್ ಮಾಡಿ ಹೇಳ್ತೀನಿ, ನಾನು ಅದು ಯಾವ ಟೈಮಲ್ಲಿ ಹೇಳ್ತೀನಿ, ಅದು ಲೈನ್ ತೆಗಿಸ್ತೀನಿ, ಇಮಿಡಿಯೇಟಾಗಿ ಬಂದು ಮಾಡ್ತೀರಿ ಹಿಂದ್ಗಡೆ ಅದನ್ನ. ರೋಪ ಇಳಿತಿಲ್ಲ ಅಂತೀರಾ, ಮತ್ತೆ ಅದು ಹೆಂಗೆ ಇಳಿಸ್ತೀರಾ ನಾನು ಲೈನ್ ಹೇಳಿದ್ರೆ?
ಹ್ಮ್ ಆಯ್ತು ಸರ್. ಅಲ್ಲ ಸರ್, ರೋಪ್ ಅಂದ್ರೆ ಐಮಸ್ಟ್ನೇ ಪೂರ್ತಿ ಬಿಚ್ಬಿಟ್ಟು ರಿಲೀಸ್ ಮಾಡ್ಕೊತೀವಿ ಕೆಳಗಡೆಗೆ.
ಹ್ಞೂ
ಅದಕ್ಕೆ ಇನ್ನೊಂದ್ ಎರಡ್ ದಿವಸ ಅಂತ ಅಂದ್ರು, ಅದಕ್ಕೋಸ್ಕರ ನಾವು ಸುಮ್ನೆ ಅದ್ ಇನ್ನೊಂದ್ ಎರಡ್ ದಿವಸ ಅಲ್ಲ ಅಂತ ಹೇಳ್ಬಿಟ್ಟು.
ಏನು ಗೊತ್ತಾ, ಸಂಜೆ ಹೊತ್ತಾದರೆ ಅಲ್ಲಿ ಹೆಣ್ಮಕ್ಳು ವಾಕ್ ಹೋಗ್ತಾರೆ, ವಾಕ್ ಹೋಗಕ್ತಿಲ್ಲ, ಭಾಳ ಸಮಸ್ಯೆ ಆಗ್ತದೆ.
ಹ್ಮ್ ಹೌದು ಹೌದು ಸರ್, ಹೌದು ಹೌದು.
ಈಗ ನಾನು ಸಂಜೆ ನಾನು ವಾಕ್ ಮಾಡಿ ಕಣ್ಣಾರೆ ಕಂಡಂಥ ಸಮಸ್ಯೆಗಳಿದು. ಈಗ ಇಷ್ಟು ನಾನು ಟೆಲಿಕಾಸ್ಟ್ ಮಾಡ್ತೀನಿ, ನೀವೀಗ ಗ್ರೂಪಲ್ಲಿ ಬರ್ತವೆ ಲಿಂಕುಗಳು ನೋಡಿ.
ಹ್ಮ್
ಇದು ರಾಜ್ಯಾದ್ಯಂತ ಪ್ರಸಾರ ಮಾಡ್ತಾ ಇದ್ದೀನಿ, ದಯವಿಟ್ಟು ಸರಿಪಡಿಸಿ.
ಸರ್
ನಮ್ಮ ಬೇಲೂರ್ದು ಈ ಥರ ಯುನೆಸ್ಕೋಗೆ ಸೇರೋ ಪಟ್ಟಿಗೆ ಸೇರೋ ದೇವಸ್ಥಾನ ಪರಿಸ್ಥಿತಿ ಹಿಂಗೆ ಅಂದ್ಬಿಟ್ರೆ ಹಿಂಗೆ ಸಹ ದೇವಸ್ಥಾನ ಮುಂದೆನೆ.
ಇಲ್ಲ ಇಲ್ಲ ಮಾಡ್ಕೊಡ್ತೀನಿ ಹೇಳಿ ಸರ್, ನಂಗೆ ಒಂದು ಮೂರ್ನಾಲ್ಕು ದಿವಸ ಅವಕಾಶ ಕೊಡಿ ಸರ್, ಮಾಡ್ಕೊಡ್ತೀನಿ.
ಹಾಂ, ಈಗ ಹೇಳ್ತೀರಾ ನೋಡ್ರೆ, ಅದು ಯಾರು ಅಧಿಕಾರಿಗಳ ಮನೆ ಮುಂದೆ ಅಲ್ಲಿ ಹೇಳಿದಾರೆ ಉದ್ದು ಕನ್ನಡ ಕಂಬಕ್ಕೆ ಲೈಟ್ ಹಾಕೋಣ. ಯಾಕೆ ಅಧಿಕಾರಿಗಳು ಮಾತ್ರನಾ? ನಾವು ತೆರಿಗೆ ಕಟ್ಟಲ್ವಾ ನಾವು ಸಾರ್ವಜನಿಕರು ನಿಮಗೆ?
ಇಲ್ಲ ಸರ್, ಹಾಕೊಡ್ತೀನಿ ಸರ್, ಆ ತರ ಏನಿಲ್ಲ.
ಹಾಂ, ಅಲ್ಲ, ಏನಾದರೂ ಏನಾದ್ರು ಇದೆಯಾ ಆ ಥರ ರೂಲು?
ಇದು ದೇವಸ್ಥಾನ ಟೂರಿಸಂ ಚೆನ್ನಾಗಿ ಕಾಣ್ಲಿ ಅಂದ್ಬಿಟ್ಟು ಹೇಳಿದ್ವಿ ಸರ್.
ಅಧಿಕಾರಿಗಳಿಗೆ ಮನೆ ಮುಂದೆ ಮಾತ್ರ ಲೈಟ್ ಇರಬೇಕು, ಸಾರ್ವಜನಿಕರು ನೀವು ತೆರಿಗೆ ಕಟ್ಟೋರು ಹಂಗೆ ಇರಿ, ನೀವು ಕೇಳೋಕೆ ಹೋಗ್ಬೇಡಿ ಅಂತ ಏನಾದ್ರು ಇದೆಯಾ ರೂಲ್ಸು?
ಇಲ್ಲ ಇಲ್ಲ ಸರ್, ನಾವು ಇದು ಯಾರು ಹೇಳಿದ್ರು ಕೆಲಸ ಮಾಡ್ಕೊಡ್ತೀವಿ ಸರ್, ಹಂಗೇನಿಲ್ಲ.
ಅಲ್ಲ ಅಲ್ಲ, ನೀವು ಹೇಳಿದ್ರಲ್ಲ ಅವಾಗ ಯಾರು ತಹಶೀಲ್ದಾರ್ ಅವ್ರ ಮನೆ ಮುಂದೆ ಹನ್ನೆರಡು ಕಂಬ ಇದೆ ಅಲ್ಲಿ ಲೈಟ್ ಹಾಕ್ಬೇಕು ಅಂದ್ರಲ್ಲ, ಅದು ಅದು ಅರ್ಜೆಂಟ್ ಇಲ್ಲ.
ಅಲ್ಲ, ಅದು ದೇವಸ್ಥಾನ ಸೈಡು ಸರ್, ದೇವಸ್ಥಾನ ಗಣಪತಿ
ನಮಗೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರೋದು ಬಹಳ ಅರ್ಜೆಂಟ್ ಇದೆ. ಅಧಿಕಾರಿಗಳ ಮನೆ ಮುಂದೆ ಮಾಡೋಂಥ ಅರ್ಜೆಂಟ್ ಏನು ನಮಗಿಲ್ಲ.
ಅದು. ಅಲ್ಲ ಗೊತ್ತಾಯ್ತು ಸರ್, ಅದು ಈ ಲೈನಲ್ಲಿ ಇಲ್ಲೂ ಹಾಕಿ ದೇವಸ್ಥಾನ ಸುತ್ತಮುತ್ತ.
ನಾವು ಬಹಳ ಶಿಸ್ತಾಗಿ ಹೇಳ್ತಿದ್ದೀವಿ. ಮಾನ್ಯ ಶಾಸಕರು ಮಾನ್ಯ ಶಾಸಕರ ಗಮನಕ್ಕೂ ನಾನು ತರ್ತೀನಿ ಇದನ್ನ.
ಹ್ಮ್
ದಯವಿಟ್ಟು ನನಗೆ ಏನು ಎರಡು ದಿನದಲ್ಲಿ ದೇವಸ್ಥಾನ ಹಿಂಭಾಗದ ಲೈಟು, ಮುಂಭಾಗದ ಲೈಟು, ಕೆಂಪೇಗೌಡ ವೃತ್ತ ಲೈಟ್ ಆನ್ ಆಗ್ಬೇಕು ಸರ್.
ಸರಿ ಮಾಡ್ಕೊಡ್ತೀನಿ ಸರ್, ಆಯ್ತು.
ಭಾನುವಾರದೊಳಗೆ ಭಾನುವಾರದೊಳಗೆ ಆನ್ ಆಗಲಿ. ಮತ್ತು ಭಾನುವಾರನು ಮತ್ತೆ ಪ್ರಸಾರ ಮಾಡ್ತೀನಿ ಸುದ್ದಿನ. ಅದು ಯಾವಾಗ ಆನ್ ಮಾಡಿ ನೀವು ಎಲ್ಲಿ ಗಂಟೆ ಆನ್ ಮಾಡ್ತೀರೋ ನಾನು ಎಲ್ಲಿ ಗಂಟೆ ಸುದ್ದಿ ಮಾಡ್ತಾನೆ ಇರ್ತೀನಿ,
ಇಲ್ಲ ಸರ್,
ಸರಿನಾ?
ಹಾಕೋದೇನ್ ಬೇಡ, ನಾನು ಮಾಡ್ಕೊಡ್ತೀನಿ ಸರ್.
ಹ್ಞೂ ಸರಿ ಯೋಗೇಶ್ವರ, ಧನ್ಯವಾದ.
ಆಯ್ತು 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 ಸರ್.
ನೋಡಿ, ಇಲ್ಲಿ ಈಗ ಇಷ್ಟು ಮಾತಾಡಿದ್ದೀವಿ. ಈಗ ಯೋಗೀಶ್ ಅವ್ರು ಹೇಳ್ತಿದ್ದಾರೆ, ದೇವಸ್ಥಾನ ಹಿಂಭಾಗದ ಲೈಟು, ಮುಂಭಾಗದ ಲೈಟು, ಹಾಗೆ ಕೆಂಪೇಗೌಡ ವೃತ್ತ ಲೈಟು ಈಗ ಭಾನುವಾರದೊಳಗೆ ಸೋಮವಾರದೊಳಗೆ ನಾವು ಮಾಡಿಸ್ಕೊಡ್ತೀವಿ, ಹಿಂದ್ಗಡೆ ಸಮಸ್ಯೆ ಆಗಿದೆ ಅಂತ ಹೇಳ್ತಾರೆ. ಅರ್ಥ ಮಾಡ್ಕೊಳ್ಳೋಣ, ಸಮಸ್ಯೆ ಆಗಿರುತ್ತೆ, ಅದು ಸ್ಟ್ರಕ್ ಆಗಿರುತ್ತೆ. ಯಾಕೆಂದ್ರೆ ವರ್ಷಗಳಿಂದ ಇಳಿಸೇ ಇಲ್ವಲ್ಲ. ನಾನೇ ಅದನ್ನು ಜಾತ್ರೆ ಮುಂಚೆನೇ ಗಮನಕ್ಕೆ ತಂದಿದ್ದೀನಿ. ಎಲ್ಲಿಗೆ? ದೇವಸ್ಥಾನ ಮುಖ್ಯಾಧಿಕಾರಿಗಳಿಗೆ ಮತ್ತು ಅಧ್ಯಕ್ಷರಿಗೆ. ಮಾಡಿಸ್ತೀನಿ ಮಾಡಿಸ್ತೀನಿ ಅಂತಲೇ ಹೇಳಿದರು. ಸದ್ಯ ಅದು ಆಗಿಲ್ಲ.